Hi, good evening. ಇದು ಟ್ಯೂಸ್ಡೇ ಈವ್ನಿಂಗ್ ಬ್ಲಾಗ್. ಇವತ್ತು ನಾವು ಡಿಮಾರ್ಟ್ಗೆ ಹೋಗೋಣ, ಸ್ವಲ್ಪ ಶಾಪಿಂಗ್ ಮಾಡೋಣ ಅಂದ್ಬಿಟ್ಟು ಹಸ್ಬೆಂಡಿಗೆ ವೆಯ್ಟ್ ಮಾಡ್ತಾಯಿದ್ದೆ. ಸೊ ಅವ್ರು ಬಂದರು. ಬಂದಮೇಲೆ ನಾನು, ನನ್ನ ಮಕ್ಕಳು ಮತ್ತು ನನ್ನ ಹಸ್ಬೆಂಡು ಶಾಪಿಂಗ್ಗೆ ಅಂತ ಬಂದೆ. ತಪ್ಪ ಕಿಡ್ಸ್ನ ಇಟ್ಕೊಂಡು ಶಾಪಿಂಗ್ ಮಾಡೋದು ತುಂಬ ಹೆಡ್ಏಕ್, ಬಟ್ ಆಪ್ಷನ್ ಇಲ್ಲ. ಸೊ ಅವ್ರನ್ನೂ ಕರ್ಕೊಂಬಂದಿದ್ದೀನಿ ಶಾಪಿಂಗ್ ಮಾಡೋದಕ್ಕೆ. ಏನಿಲ್ಲ, ಮಕ್ಕಳಿಗೇ ಸ್ನ್ಯಾಕ್ಸ್ ತರಬೇಕು ಮತ್ತು ಒಂದು ಸ್ವಲ್ಪ ಏನಾದರೂ ಮನೆಗೆ ರೇಷನ್ ಏನಾದ್ರು ಇಲ್ಲ ಅಂದ್ಕೊಂಡು ತಗೊಬರೋಕ್ಕೆ ಅಂತ ಬಂದಿದ್ದೀವಿ. ಏನೋ ಒಂದು ತಗೊಂಬರಕ್ಕೆ ಹೋಗಿರ್ತೀವಿ, ಅದೇನೇನೋ ಇನ್ನೂ ಆ್ಯಡಾಗಿ ಆ್ಯಡಾಗಿ ಇನ್ನೇನೇನೋ ಆಗಿರುತ್ತೆ. ಇವರಿಬ್ಬರನ್ನಂತೂ ನೋಡ್ಕೊಂಡು ಶಾಪಿಂಗ್ ಮಾಡಿ ತುಂಬ ಕಷ್ಟ ಆಯಿತು. ಒಂದು ನನ್ನ ಮಗ ಅಂತೂ ತುಂಬ ನಾಟಿ, ಅವನ್ನ ಇಟ್ಕೊಂಡು ಇಟ್ಕೊಂಡು ಮಾಡಬೇಕಿತ್ತು.
ಈಗ ತಾನೇ ಡಿಮಾರ್ಟಿಂದ ಶಾಪಿಂಗ್ ಮುಗಿಸ್ಕೊಂಡು ಬಂದೆ. ಏನಕ್ಕೆ ಅಂತೇಳಿದ್ರೆ ಇವ್ರು ಹೇಳ್ತಾ ಇದ್ದಾರೆ, ಏನಕ್ಕೆ ಈಗಲೇ ಮಾಡ್ತಾ ಇದೆಯಾ, ಈಗ ತಾನೇ ಟಯರ್ಡಾಗಿ ಬಂದಿದೆಯಲ್ಲ, ಸೊ ನಾಳೆ ಮಾಡು ಅಂತ ಹೇಳ್ತಾ ಇದ್ದಾರೆ. ಬಟ್ ಈಗ ಏನು ಅಂತ ಹೇಳಿದ್ರೆ, ನಾನು ಫ್ರಿಜ್ಜಲ್ಲಿಡೋಂಥ ಐಟಮ್ಸ್ ಎಲ್ಲ ತೊಗೊಂಬಂದಿದ್ದೀನಿ. ಸೊ ಇದನ್ನೆಲ್ಲ ಎತ್ಕೊಂಡೋಗಿ ಫ್ರಿಜ್ಜಲ್ಲಿಟ್ಟು ಮತ್ತೆ ಅದನ್ನು ತೊಗೊಂಬಂದು ವಿಡಿಯೋ ಮಾಡೋಕ್ಕೆಲ್ಲ ಆಗಲ್ಲ. ಮತ್ತು ಇನ್ನೊಂದೇನು ಅಂತ ಹೇಳಿದ್ರೆ, ನಾನು ಈಗೇನೆ ಬಿಟ್ಬಿಟ್ರೆ ನನ್ನ ಮಕ್ಕಳೆಲ್ಲ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ನಾನು ಆ ಕಡೆ ಈ ಕಡೆ ಹೋಗಿ ಬರೋಷ್ಟ್ರಲ್ಲಿ ಎಲ್ಲನೂ ಹಾಳು ಮಾಡಿಟ್ಟಿರ್ತಾರೆ ಇದು. ಸೊ ನಾನು ಈಗೆಲ್ಲ ಇಡೋಕ್ಕಾಗಲ್ಲ ಐಟಮ್ಸು. ಅದಕ್ಕೋಸ್ಕರ ನಾನು ಯಾವ ಐಟಮ್ನ ಎಲ್ಲಿ ಇದು ಇಟ್ಕೊಬೇಕು ಅಲ್ಲಿ ಇಟ್ಕೊಂಡ್ಬಿಟ್ರೆ ನನಗೂ ಸಹ ಪೀಸ್ ಪೀಸ್ಫುಲ್ಲಾಗಿರುತ್ತೆ ಮೈಂಡು. ಇಲ್ಲ ಅಂತ ಹೇಳಿದ್ರೆ ಒಂಥರ ಏನು ಅಂತ ಹೇಳ್ತಾರೆ, ಅನ್ಕಂಫರ್ಟೇಬಲ್ ಥರ ಇರುತ್ತೆ. ಸೊ ಓಕೆ, ನಾನು ಫಸ್ಟ್ ಡಿಮಾರ್ಟಿಗೆ ಹೋಗ್ಬೇಕಾದ್ರೆ ನಾನೇನು ಅಂದ್ಕೊಂಡಿದ್ದಿದ್ದು ಅಂತ ಹೇಳಿದ್ರೆ, so every fifteen days once ಹೋಗಲೇಬೇಕು ಡಿಮಾರ್ಟ್ಗೆ. ಯಾಕೆಂದರೆ ಹೇಳಿದ್ರೆ, ಸೊ ಮಕ್ಳಿಗೆಲ್ಲ ನಾನು ಏನೇ ಒಂದು ಸ್ನ್ಯಾಕ್ಸ್ ಆಗಿರ್ಬೋದು, ಆ್ಯಂಡ್ ಅವ್ರಿಗೆ ಟಾಯ್ಸ್ ಬಂದುಬಿಟ್ಟು ತುಂಬ ಇಷ್ಟ ನನ್ನ ಮಗ ನನ್ನ ಮಗಳಿಗೆ. ಅವಳು ಏನು ಅಂತ ಹೇಳಿದ್ರೆ, ಒಂದು ಟಾಯ್ಸಲ್ಲಿ ಒಂದು ತ್ರೀ ಫೋರ್ ಟೈಮ್ಸ್ ಅಷ್ಟೇ, ಜಾಸ್ತಿ ಆಡಲ್ಲ. ಸೊ ಅದನ್ನು ಅದ್ರ ಮೇಲೆ ಅಷ್ಟೇ ಇಂಟ್ರೆಸ್ಟು, ಅದಾದಮೇಲೆ ಅವಳು ಯೂಸ್ ಮಾಡೋದಿಲ್ಲ. ಸೊ ಅದಕ್ಕೋಸ್ಕರ ಟಾಯ್ಸು ಮತ್ತು ಡಿಮಾರ್ಟಲ್ಲಿ ಎಲ್ಲ ಆಲ್ ಇನ್ ಒನ್ ಅಂತೆ, ಒಂದು ಪ್ಲೇಸಲ್ಲಿ ಎಲ್ಲ ಸಿಗುವಂತಹ ಪ್ಲೇಸ್ ಅದು. ಸೊ ನನಗೆ ಡಿಮಾರ್ಟಿಗೆ ಹೋಗೋದು ಅಂದರೆ ಏನೋ ಒಂಥರ ಖುಷಿ ಮತ್ತು ರಿಲ್ಯಾಕ್ಸ್ ಅನಿಸುತ್ತೆ. ಸೊ ನಾನು ಏನೇನು ತೊಗೊಂಬಂದೆ ಡಿಮಾರ್ಟಲ್ಲಿ ಅಂತೇಳಿದ್ರೆ, ಐಟಮ್ ತುಂಬಾ ತೊಗೊಂಬಂದಿದ್ದೀನಿ. ಲೈಕ್ ಸಿಕ್ಸ್ ತೌಸಂಡ್ ಸಮಥಿಂಗ್ ಆಯಿತು ಬಿಲ್ಲು. ನಾನೇನು ಅಂದ್ಕೊಂಡಿದ್ದು, ನನಗೂ ಗೊತ್ತಿತ್ತು ಅಷ್ಟೇ ಆಗುತ್ತೆ ಅಂತ. ಬಟ್ ಇವ್ರಿಗೆ ಸುಮ್ಮನೆ ಕನ್ವಿನ್ಸ್ ಮಾಡೋದಕ್ಕೆ ಇಲ್ಲ ಟೂ ತೌಸಂಡ್ ಆಗಿಬಿಡುತ್ತೆ, ಟೂ ತೌಸಂಡ್ ಇಲ್ಲ ತ್ರೀ ತೌಸಂಡ್ ಅಷ್ಟರೊಳಗಡೆ ಮಾಡ್ತೀನಿ ನಾನು ಅಂತ. ಇವರು ನಗ್ತಿದ್ರು, ಅದೆಲ್ಲ ಸುಳ್ಳು, ನೀನು ಸುಮ್ಮನೆ ಅಂತಿದ್ದೆ, ನಂಗೆ ಗೊತ್ತದು ಎಷ್ಟಾಗುತ್ತೆ ಅಂತ ಹೇಳಿದ್ರು. ಆಬ್ವಿಯಸ್ಲಿ ಎಲ್ಲರಿಗೂ ಇದೇ ಎಕ್ಸ್ಪೀರಿಯನ್ಸ್ ಆಗುತ್ತೆ, ನನಗೆ ಅಂತಲ್ಲ. ಡಿಮಾರ್ಟಿಗೆ ಯಾರು ಹೋಗ್ತಾರೆ ಇವಾಗ, ಯಾರೋ ಒಂದು ಅವ್ರದ್ದೇ ಅಂತ ಕ್ಯಾಲ್ಕುಲೇಷನ್ ಇರುತ್ತೆ, ಸೊ ಇಷ್ಟಲ್ಲಿ ಮಾಡಬೇಕು ಅಂತ. ಸೀರಿಯಸ್ಲಿ ಅಷ್ಟು ಮಾಡೋಕ್ಕಾಗಲ್ಲ. So DMart is not a DMart is a magic mart. So ಅಲ್ಲೋದ್ರೆ ಮ್ಯಾಜಿಕ್ಕೇ ಆಗೋಗುತ್ತೆ ನಮ್ಮ ಮೈಂಡಿಗೆ. ಸೊ ಓಕೆ, let start. ನಾನೇನು ತೊಗೊಂಬಂದೆ ಅಂತ ಸಿಂಪಲಾಗಿ ಅಂತ ಹೇಳಿದ್ರೆ, ಜಾಸ್ತಿ ಲೆಂತಿ ವೀಡಿಯೋಸ್ ಬೇಡ, ಯಾಕೆಂದರೆ ಐಟಮ್ಗಳು ಒಂಥರ ತೋರ್ಸೋದಂಥ ಐಟಮ್ಸ್ ಏನಿಲ್ಲ. ಬಟ್ ಸ್ಟಿಲ್ ಇವಾಗ ಯಾರಾದರೂ ತಗೋಬೇಕೇನಾದರೂ ಅಂತ ಹೇಳಿದ್ರೆ ಇನ್ ಕೇಸ್ ಅವ್ರಿಗೆ ಹೆಲ್ಪ್ಫುಲ್ ಸಾರಿ ಹೆಲ್ಪ್ಫುಲ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ನೆಕ್ಸ್ಟು ನಾವು ಹೋಗಿದಾಗ ಸ್ಟಾರ್ಟಿಂಗಲ್ಲೇ ನಮಗೆ ಡ್ರೈ ಫ್ರೂಟ್ಸ್ ಸೆಕ್ಷನ್ ಇತ್ತು. ಸೊ ಅದ್ರಲ್ಲಿ ನಾವು ಏನೇನು ತೊಗೊಂಡು ಅಂತ ಹೇಳಿದ್ರೆ ಆಲ್ಮಂಡ್ಸ್ ತೊಗೊಂಡೆ. ಇದು ಸಾರಿ ಆಲ್ಮಂಡ್ಸ್ ಅಲ್ಲ, ಪಿಸ್ತಾ ತೊಗೊಂಡೆ. ಪಿಸ್ತಾ ಬಂದು ನನ್ನ ಮಗಳ ಫೇವ್ರೇಟ್ ಡ್ರೈ ಡ್ರೈ ಫ್ರೂಟ್ಸಲ್ಲಿ. ನೆಕ್ಸ್ಟು ಆಲ್ಮಂಡ್ಸ್. ನಂಗೆ ಡ್ರೈ ಫ್ರೂಟ್ಸಲ್ಲಿ ಇಷ್ಟ ಇಲ್ಲ ಅಂತ ಹೇಳಿದ್ರೆ ಇದೆ ಅನಿಸುತ್ತೆ, ಯಾಕೆಂದರೆ ನನಗೆ ಬೇಡ ಅಂತ ಹೇಳ್ತಾರೆ ಇವ್ರು, ನಿನಗಲ್ಲ ಇದು ಮಕ್ಕಳಿಗೆ ತೊಗೋತಾ ಇರೋದು ಅಂತ ಹೇಳ್ಬಿಟ್ಟು ತೊಗೊಂಡ್ರು. ನೆಕ್ಸ್ಟ್ ಬಂದು ಕ್ಯಾಶ್ಯೂ ನಟ್ಸ್. ಇದು ಬಂದುಬಿಟ್ಟು ತಿನ್ನೋದಕ್ಕಲ್ಲ, ನಾನು ಸ್ನ್ಯಾಕ್ಸ್ ಸಾರಿ ಸ್ನ್ಯಾ ಗ್ರೇವಿ ಮಾಡ್ತಾ ಇರ್ತೇನೆ, ಲೈಕ್ ಪನ್ನೀರ್ ಆ್ಯಂಡ್ ಮಶ್ರೂಮ್ ಆ ಥರ ಗ್ರೇವಿ ಮಾಡಿದಾಗ ಸೊ ಥಿಕ್ನೆಸ್ಸಿಗೆ ಇದನ್ನ ಯೂಸ್ ಮಾಡ್ತೀನಿ. ನೆಕ್ಸ್ಟು ಇದೊಂದು veg veg range crispy potato stars. ಇದು ನನ್ನ ಮಕ್ಳಿಗೆ ಬಂದುಬಿಟ್ಟು ಸ್ನ್ಯಾಕ್ಸಿಗೆ ಕೊಡ್ತೀನಿ. ಎವ್ರಿ ಎವ್ರಿ ಡೇ ನಾನು ಫೋರ್ ಓ ಕ್ಲಾಕ್ ಅಥವಾ ಫೋರ್ ತರ್ಟಿ ಸಮಥಿಂಗಲ್ಲಿ ಅವರಿಗೆ ಸ್ನ್ಯಾಕ್ಸು ಈ ಥರದಲ್ಲಿ ಅಲ್ಲಿ ಇದು ಅಥವಾ ಫ್ರೆಂಚ್ ಫ್ರೈಸ್ ಯಾವುದಾದ್ರು ಒಂದು ಮಾಡ್ತಿರ್ತೀನಿ. ನೆಕ್ಸ್ಟು ಇದು ನನ್ನ ಫ್ರಾಗ್ರೆನ್ಸ್ ಕ್ಯಾಂಡಲ್, ತುಂಬ ಇಷ್ಟ ನನಗಿದು. ಏನಕ್ಕೆ ಅಂತ ಹೇಳಿದ್ರೆ ನನಗೆ every morning and night yoga meditation ಮಾಡ್ತೀನಿ ನಾನು. ಸೊ ಮೆಡಿಟೇಷನ್ ನನಗೆ ಇದು ಇರಲೇಬೇಕು. ನಾನು ಹೋದಾಗೆಲ್ಲ ತೊಗೊಂಡು ಬರ್ತಾ ಇರ್ತೀನಿ. ನನಗೆ ಬೇರೆ ಬೇರೆ ಯಾವುದಾದ್ರೂ ಬೇರೆ ಲೈಕ್ ಕಲರ್ಸ್ ಆ ಥರ ನೋಡ್ತಾ ಇರ್ತೀನಿ. ಬಾದಾಮ್ ಮಿಕ್ಸ್, ಯಾಕೆಂದರೆ ನಾವು ಕಾಫಿ ಟೀ ನಾನು ಅವಾಯ್ಡ್ ಮಾಡಿರೋದ್ರಿಂದ ಜಸ್ಟ್ ವಿಂಟರ್ ಹತ್ರ ಇರೋದ್ರಿಂದ ಏನಾದರೂ ಸಮಥಿಂಗ್ ಹಾಟ್ ತೊಗೋಬೇಕು ಅನ್ಸ್ದಾಗ ನಾನು ಬಾದಾಮ್ ತೊಗೋತೀನಿ. ಕಾಫಿ ಟೀ ನನಗಂತೂ ತುಂಬ ಗ್ಯಾಸ್ಟ್ರಿಕ್. ನೆಕ್ಸ್ಟು ಫ್ರೆಂಚ್ ಫ್ರೈಸ್, ನಾನು ಆಗಲೇ ಹೇಳ್ದಂಗೆ ಅದು ಪೊಟ್ಯಾಟೊ ಕ್ರಿಪ್ಸಿ ಬಂದುಬಿಟ್ಟು ಇದು ಅವರಿಗೆ ನಾನು ಎವ್ರಿ ಡೇ ಸ್ನ್ಯಾಕ್ಸು ಕೊಡ್ತೀನಿ. ಸೊ ಅದನ್ನು ತುಂಬ ಇಷ್ಟಪಟ್ಟು ತಿನ್ನುವಂಥದ್ದು ನನ್ನ ಮಕ್ಕಳು. ಅದೇನೆ ರವೆ, ರವೆ ಬಂದುಬಿಟ್ಟು ನಾನು ಹೋದಾಗೆಲ್ಲ ತೊಗೊಂಬರ್ತೀನಿ ಒಂದು ಒಂದು ಕಿಲೋ. ಬಟ್ ಅದೇನಾಗಿರುತ್ತೆ ಅಂತ ಹೇಳಿದ್ರೆ ಯೂಸ್ ಮಾಡಲ್ಲ, ಯಾಕೆಂದರೆ ರವೆಲ್ಲ ಐಟಮ್ ಯಾರು ಇಷ್ಟಪಡಲ್ಲ ಅಂತ. ಬಟ್ ತೊಗೊಂಬಂದು ಇಟ್ಟಿರ್ತೀನಿ, ಅದೇನು ಅದೆಲ್ಲ ರೌಂಡ್ ರೌಂಡ್ ಥರ ಆಗಿಬಿಟ್ಟು ಹುಳು ಬಂದಂಗೆ ಆಗ್ಬಿಡುತ್ತೆ, ಹುಳು ಹುಳ ಬಂದಂಗೆ ಆಗ್ಬಿಡುತ್ತೆ. ಸೊ ಅದನ್ನು ಯೂಸ್ ಮಾಡೋಕ್ಕಾಗಲ್ಲ, ತುಂಬ ವೇಸ್ಟ್ ಮಾಡಿರ್ತೀನಿ ನಾನು. ನೆಕ್ಸ್ಟು ಸ್ಪ್ರೈಟ್ ನಂಗೆ ತುಂಬ ಇಷ್ಟ, but not recommended and good, ಅಂದರೆ ಹೆಲ್ತಿಗೆ ಇದು ಒಳ್ಳೆಯದು ಅಲ್ಲ, ಕಾಂಟ್ ಅವಾಯ್ಡ್. ತುಂಬ ಇಷ್ಟಪಟ್ಟು ತೊಗೊಳ್ಳುವಂತಹ ನಮ್ಮ ಆಫ್ಟರ್ ಡಿನ್ನರ್ ಆದಮೇಲೆ ತೊಗೋತೀವಿ. ತುಂಬ ಇಷ್ಟ. ಇದೊಂದು ಪೌಡರ್ ತೊಗೊಂಡು, ಜಾಗಿರೆ ಪೌಡರು. ಯಾಕೆ ಅಂತ ಹೇಳಿದ್ರೆ ಇದು ಅದನ್ನು ಕುಟ್ಟಿ ಮಾಡೋದು ಅಡುಗೆ ಮಾಡೋದು ತುಂಬ ಇದಾಗುತ್ತೆ ಅಂದ್ಬಿಟ್ಟು ಇದೊಂದು ಇದೊಂದು ಆಲಿವ್ ಆಯಿಲ್ ತೊಗೊಂಡಿದ್ದೀವಿ. ಸೊ ಇವ್ರ ಪ್ರಕಾರ ಈಗ ಏನೇ ಡಿಸೀಸಸ್ ಬರ್ತಾಯಿದ್ರು ಸೊ ಎಣ್ಣೆಯಿಂದಲೇ ಬರ್ತಾ ಇದೆ ಅಂತ. ಸೊ ಅದಕ್ಕೆ ಚೇಂಜ್ ಆಗಿದ್ವಿ, ಒಂದು ಫೋರ್ ಫೈವ್ ಮಂತ್ಸಿಂದ ಅದನ್ನೇ ಯೂಸ್ ಮಾಡ್ತಾಯಿದ್ದೀವಿ. ಸೊ ಮಕಾನ ಏನು ಅಂತ ಹೇಳಿದ್ರೆ ಮಕ್ಳಿಗೆ ಇದನ್ನು ಕೊಡೋದಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ, ಯಾಕೆಂದರೆ ಹೈ ಪ್ರೋಟೀನ್ಸ್.
ಇದೆ ಮತ್ತಿದು ತುಂಬ ಹೆಲ್ತಿಗೂ ಒಳ್ಳೆಯದು ಅಂತ ಹೇಳ್ಬಿಟ್ಟು ಮಕ್ಕಳಿಗೆ ಹಂಗೆ ಫ್ರೈ ಮಾಡಿಕೊಟ್ರೆ ಚೆನ್ನಾಗಿರುತ್ತೆ ಅಂತ ಇದೊಂದು ತೊಗೊಂಡಿದ್ವಿ. ನೆಕ್ಸ್ಟು ಟಾಯ್ಸ್ಗಳು ತೊಗೊಂಡೆ. ಟಾಯ್ಸ್ಗಳು ಬಂದು ಮಕ್ಳಿಗೆ ಇಷ್ಟ ಅಲ್ವಾ ಟಾಯ್ಸ್ಗಳು. ಮತ್ತು ಇನ್ನೊಂದು ಎರಡು ಮೂರು ತೊಗೊಂಡು ಓಪನ್ ಮಾಡಿಬಿಟ್ಲು ಬಂದಷ್ಟು, ಅಲ್ಲೇ ಜಿ ಕಾರಲ್ಲಿ ಓಪನ್ ಮಾಡಿಬಿಟ್ಟಿದ್ಲು. ಸೊ ಅದೇನಕ್ಕೆ ಅಂತ ಇದು ಒಂದು ಕೊಂಬ. ಇವರು ಹೋದಾಗೆಲ್ಲ ಒಂದು ತ್ರೀ ಫೋರ್ ತೊಗೋತಾ ಇರ್ತಾರೆ. ರಿಪ್ ಎಲ್ಲೋ ಇಟ್ಬಿಟ್ಟು ಎಲ್ಲೋ ಮಿಸ್ಪ್ಲೇಸ್ ಮಾಡ್ತಾರೆ, ಆಮೇಲೆ ಹಾಳಾಯ್ತು ಅಂದ್ಬಿಟ್ಟು ತೊಗೋತಾ ಇರ್ತಾರೆ. ನೆಕ್ಸ್ಟು ಇದೊಂದು ಫ್ರೀಡಮ್ ಸನ್ಫ್ಲವರ್ ಆಯಿಲ್ ಬಂದು ಅದೇ ಇದನ್ನು ನಾವು ಫ್ರೈ ಐಟಮ್ಗೆ ಯೂಸ್ ಮಾಡ್ತೀವಿ, like fish fry, kebab fry ಮಾಡೋದಕ್ಕೆ. ಆ್ಯಂಡ್ ಒನ್ ಟೈಮ್ ಯೂಸ್ ಮಾಡಿದ್ಮೇಲೆ ಆಯಿಲ್ ಮತ್ತೆ ಯೂಸ್ ಮಾಡಲ್ಲ. ಸೊ ಅದಕ್ಕೋಸ್ಕರ ಇದೊಂದು ಆಯಿಲ್ ತೊಗೊಂಡಿದ್ದೀನಿ. ನೆಕ್ಸ್ಟು ಇದೊಂದು ಸ್ನ್ಯಾಕ್ಸಲ್ಲಿ ಯಾವುದೋ ಒಂದು ರೋಲ್ ಇದು ತೆಗ್ದ್ಬಿಟ್ಟಿದ್ದಲ್ಲ ಹೆಸರುನು. ಇದು ಅವಳ ಸ್ನ್ಯಾಕ್ಸು, ಏನೋ ಕ್ಯಾಂಡಿ ಕ್ಯಾಂಡಿ ಅಂದ್ಬಿಟ್ಟು ತೊಗೊಂಡ್ಲು. ಸೊ ಇಷ್ಟ ಆಗಿತ್ತು. ನೆಕ್ಸ್ಟು ಇಲ್ಲೇನು ಬಿಸ್ಕೆಟ್ಸ್ ತೊಗೊಂಡಿದ್ದೀನಿ. ಬಿಸ್ಕೆಟ್ಸ್ ಮಕ್ಕಳಿಗೆ ಇಷ್ಟ ಅಲ್ಲ ಅಂದ್ಬಿಟ್ಟು ಇದೊಂದು ಖಾರ ಸ್ಪೆಷಲ್ ಮಿಕ್ಸ್ಚರ್ ತೊಗೊಂಡಿದ್ದಾರೆ, ಇವ್ರಿಗೆ ಇಷ್ಟ. ಅದೊಂದು ಎರಡು ಮೂರು ಏನೋ ತೊಗೊಂಡಿದ್ದಾರೆ.
ಅಪ್ಪ, ಏನ್ ಮಾಡ್ಬೇಕು ನಿಂಗೆ?
ಸೊ ಇಷ್ಟ ಆಗಿತ್ತು ಇವತ್ತು.
ಏನು
ಆ್ಯಂಡ್ ಇವತ್ತು ಬೇಗನೆ ಹೋಗಿ ಬರೋಣ ಅಂದ್ಕೊಂಡು, ಬಟ್ ಇವ್ರು ಬಂದು ಡ್ಯೂಟಿಯಿಂದ ಲೇಟ್ ಆಯಿತು, ಸಿಕ್ಸ್ ತರ್ಟಿಗೆ ಬಂದರು.
ಏನದು? ಗಾಯ ಅದು ಗುಳ್ಳೆ ಗುಳ್ಳೆದು.
ಸೊ ನಾವಿಲ್ಲಿ ಸಿಕ್ಸ್ ತರ್ಟಿ ಸ್ಟಾರ್ಟ್ ಮಾಡಿ ಸೊ ಇಲ್ಲಿಗೆ ಬರೋಷ್ಟರಲ್ಲಿ ಅರೌಂಡ್ ಏಯ್ಟ್ ತರ್ಟಿ ಆಗಿತ್ತು. ಅಂದರೆ ಏನು ಅಂತ ಹೇಳಿದ್ರೆ, ನಾವು ಇಬ್ಬರಿಬ್ಬರೇ ಹೋಗಿ ಮಾಡೋದಕ್ಕೂ ವಿತ್ ಕಿಡ್ಸ್ ಜೊತೆ ಹೋಗಿ ಮಾಡೋದಕ್ಕೂ ತುಂಬ ಡಿಫ್ರೆಂಟ್ ಇರುತ್ತೆ. ಯಾಕೆಂತ ಅವ್ರನ್ನ ಕ್ಯಾರಿ ಮಾಡಿಕೊಂಡು ಒಂದೊಂದು ಐಟಮ್ ತೊಗೋಬೇಕಂದ್ರೆ ಒಬ್ರು ಇಲ್ಲಿ ಹೋಗ್ತಾರೆ, ಒಬ್ರು ಅಲ್ಲಿ ಹೋಗ್ತಾರೆ. ಸೊ ತುಂಬ ಡಿಫಿಕಲ್ಟೀಸ್ ಇರುತ್ತೆ. ಹೆಂಗೋ ಬೇಗ ನನಗೆ ಬಂದು ಶಾಪಿಂಗ್ ಮಾಡೋದಂದ್ರೆ ತುಂಬ ತುಂಬ ಇಷ್ಟವಾದಂಥದ್ದು. ನನಗೆ ಏನೇ ಒಂದು ಸ್ಟ್ರೆಸ್, ನನ್ನ ಸ್ಟ್ರೆಸ್ ಬೂಸ್ಟರ್ ಅಂತಲೇ ಹೇಳ್ಬೋದು. ಬಟ್ ಶಾಪಿಂಗ್ ಹೋದ್ರೆ ಇನ್ನೂ ಜಾಸ್ತಿ ಸ್ಟ್ರೆಸ್ ಆಗ್ತಿದೆ. ಏನಕ್ಕೆ ಅಂದರೆ ನನ್ನ ಇಬ್ಬರು ಮಕ್ಳುಗಳು, ಏಕೆಂದರೆ ಅವ್ರು ನೋಡಿಕೊಂಡು ಶಾಪಿಂಗ್ ಮಾಡೋದು ತುಂಬ ಕಷ್ಟ ಆಯಿತು. ಸೊ ತುಂಬ ಏನು ಇದರಿಂದ ಮಾಡೋಕ್ಕಾಗಿಲ್ಲ. ಹರಿಬಿರಿಲಿ ಏನು ಮೇಯ್ನ್ ಐಟಮ್ಸ್ ಏನು ತೊಗೊಂಬಂದೆ ಅಷ್ಟೆಲ್ಲ ತೊಗೊಬಂದು ಸಿಕ್ಕಿ ತೊಗೊಬಂದಿದ್ದೀನಿ. ಇವ್ರು ಅನ್ಕೋ ಅಂತವ್ರೆ ಹರಿಬಿರಿಲಿ ತೊಗೊಂಬಂದು ಇಷ್ಟು ತೊಗೊಂಬಂದಿದ್ದಾಳೆ, ಇನ್ನಾದರೂ ಕೂಲಾಗಿ ಮಾಡಿದರೆ ಇನ್ನೆಷ್ಟು ಆಗ್ತಿತ್ತು ಅಂತ. ಸೊ ಇದಾಗಿತ್ತು ನನ್ನ ಇವತ್ತಿನ ಬ್ಲಾಗ್. ಆ್ಯಂಡ್ ಏನು ಅಂತ ಹೇಳಿದ್ರೆ, ನನಗೆ ಇನ್ನೂ ಜಾಸ್ತಿ ಸಬ್ಸ್ಕ್ರೈಬರ್ ಬರ್ತಾ ಸಿಕ್ ಮಾಡ್ತಾ ಇಲ್ಲ. ಇನ್ನು ಯಾರೂ ನನ್ನ ಅಕೌಂಟಿಗೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿಲ್ಲ, please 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 subscribe ಆಗಿ. ಸೊ ನಮ್ಮ ಹಸ್ಬೆಂಡ್ ನನ್ನ ನೋಟ್ ನಗ್ತಾ ಇದ್ದಾರೆ, ಯಾಕೆಂದರೆ ಸಬ್ಸ್ಕ್ರೈಬ್ ಆಗಲ್ಲ ಅಂತ. ಪ್ಲೀಸ್ ಅದನ್ನ ನೀವೆಲ್ಲ ಸುಳ್ಳು ಮಾಡಿ ಸಬ್ಸ್ಕ್ರೈಬ್ ಮಾಡಿ, ನನಗೆ ಇನ್ನೂ ಜಾಸ್ತಿ ಜಾಸ್ತಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ ಅಂತ ಹೇಳ್ತಾ ನಾನು ನಿಮ್ಮ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Thank you.